ಒಂದಿಷ್ಟು ಕಂಟೆಸ್ಟ ಈ ಸೀಸನ್ ಅಲ್ಲಿ ಒಮ್ಮೆ ಬರಲ್ಲ ಅಂತ ಹೇಳಿ ಮತ್ತೆ ತಿರ್ಗ ಎಂಟ್ರಿ ಆಗ್ತಾ ಇರೋದು ಸೊ ಈ ಕಾರಣಕ್ಕೆ ಎಕ್ಸ್ಟ್ರಾ ಐಡಿಯಾಸ್ ಅಥವಾ ಆಗಿರಬಹುದು ಬಿಗ್ ಬಾಸ್ ಮನೆ ಆಗಿರ್ಬೋದು ಅದ್ರಲ್ಲಿ ಏನಾದ್ರೂ ಚೇಂಜಸ್ ಇಂಥದ್ದು ಏನಾದರೂ ಎಕ್ಸ್ಪೆಕ್ಟ್ ಮಾಡಬಹುದಾ ನಿಮ್ಮ ಕಡೆ ಸಿ ಐಸ್ ಕೆಲವು ಐಡಿಯಾಸ್ ಇನ್ಕಾರ್ಪೊರೇಟ್ ಆಗಿರಲಿಲ್ಲ ಅದಕ್ಕೆ ಎಕ್ಸೆಟ್ ಆಗಿರಲಿ ಅದಿನ್ಕಾರ್ಪೊರೇಟ್ ಆಯಿತು ವಾಪಸ್ ಬಂದೆ ಹೇಳ ಸಿ ಪಾಯಿಂಟ್ ಏನಂತಂದ್ರೆ ಇವಾಗ ವಾಪಸ್ ಬಂದ್ವಿ ಅಂದರೆ ಐ ಥಿಂಕ್ ಇಟ್ ಬಿಕಮ್ಸ್ ಪರ್ಸ್ನಲ್ ವೈ ಪರ್ಸನಲ್ ಅಂದ್ರೆ ಇರ್ರೆಲೆಂಟ್ ಟು ಹೌ ದ ಶೋಲ್ಡರ್ಸ್ ಇರ್ರೆಲವೆಂಟ್ ಟು ವಾಟ್ ಹ್ಯಾಪನ್ಸ್ ಐ ವಿಲ್ ಗೆಟ್ ಫೇಟ್ ಬಟ್ ಅಷ್ಟೇನಾ ನನ್ನ ರೆಸ್ಪಾನ್ಸಿಬಿಲಿಟಿ ಬರೋದು ಅಷ್ಟೇ ಅಲ್ಲ ಇಲ್ಲಿ ಪ್ರತಿಯೊಬ್ಬರೂ ಪ್ರತಿ ದಿನ ಒಂದು ಆ ರೀತಿಯಲ್ಲಿ ಒಂದು ಒಂಬತ್ತು ಗಂಟೆಗೆ ಹಾಕೊಂಡು ನೋಡ್ತಾರೆ ವೀಕೆಂಡ್ ಬರೋಕ್ಕೂ ಅಷ್ಟೊಂದು ಮನೆ ಕಾರ್ಯ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ನೋಡ್ತಾರೆ ಅಂದರೆ ಐ ಥಿಂಕ್ ಇಟ್ ಇಸ್ ಅ ರೆಸ್ಪಾನ್ಸಿಬಿಲಿಟಿ ಆಫ್ ಮೈ ಮೇಕ್ ಇಟ್ ಅ ಬೆಟರ್ ಶೋ ಐ ಆಮ್ ನಾಟ್ ಟಾಕಿಂಗ್ ಅಬೌಟ್ ದ ಕಾಂಟೆಂಟ್ ಶೋ ಸೊ ಅಂತ ಬಂದಾಗ ಏನಾಗುತ್ತೆ ಪ್ರತಿ ದಿನನೂ ಏನಾಗುತ್ತೆ ನಾನು ಯಾವತ್ತೂ ಬಂದು ವೀಕೆಂಡ್ ಮಾತನಾಡಿಸ್ಕೊಟ್ಟಿಲ್ಲ ನಾನು ಪ್ರಕಾಶ್ ಯಾವಾಗಲೂ ಮಾತಾಡ್ತಾನೆ ಇರ್ತೀವಿ ಏನು ಟಾಸ್ಕ್ ಮಾಡಿದ್ರು ಈ ವಿ ಡಿಸ್ಕಸ್ ಅ ಕೆಲವು ಟಾಸ್ಕ್ಸ್ ನಾನು ನೋಡ್ತಾ ಇರ್ತೀನಿ ನಾನು ಯಾವತ್ತೂ ಒಂದು ಟೆಲಿವಿಷನ್ನ ನಾನು ಅಷ್ಟು ಹತ್ತಿರದಲ್ಲಿ ನಾನು ಯಾವತ್ತೂ ಫಾಲೋ ಮಾಡಿಲ್ಲ ಬಟ್ ಈ ಶೋ ನೋಡ್ತಾ ಇರ್ತೀನಿ ನಾನು ವೀಕ್ ನಾನು ಅಕಸ್ಮಾತ್ ನಾನು ಶೂಟಿಂಗ್ ಇಲ್ಲ ಅಂದರೆ ಐ ಡೋಂಟ್ ವೇಟ್ ಫಾರ್ ದ ವೀಕೆಂಡ್ ಅವತ್ತೇ ಮನೇಲಿ ಹಾಕೊಂಡು ನೋಡ್ತಾ ಇರ್ತೀನಿ ಕೂತ್ಕೊಂಡು ಎಲ್ಲರೂ ಐ ಕ್ಯಾನ್ ಎಲ್ಲರೂ ಅಂದರೆ ನಾನು ಇರೋರು ಐ ಕೀಪ್ ವಾಚಿಂಗ್ ವಾಟ್ ಇಸ್ ಇಟ್ ಆವಾಗಲೂ ಇಮಿಡಿಯಟ್ಲಿ ಅಲ್ಲಿ ಕಾಲ್ ಆಗಿ ಈ ಟಾಸ್ಕ್ ಚೆನ್ನಾಗಿ ಬಂತಿಲ್ಲ ಈ ಟಾಸ್ಕ್ ಸ್ವಲ್ಪ ನೋಡಿ ಎರಡು ಒಟ್ಟು ಹೊಡಿತು ಯು ಕ್ಯಾನ್ ಡೂ ಇಟ್ ಡೋ ಇಟ್ ಐ ಥಿಂಕ್ ದೋಸ್ ತ್ರೀ ತ್ರೀ ಅಂಡ್ ಹಾಫ್ ಮಂತ್ಸ್ ರಿಯಲಿ ಒಂದು ದೊಡ್ಡ ಫೌಂಡೇಶನ್ ಆಗುತ್ತೆ ತುಂಬ ಈ ಇಡೀ ಚಾನಲ್ಲಿನ ಇಡೀ ವರ್ಷಕ್ಕೆ ಆ ಕಂಟೆಸ್ಟೆಂಟ್ಸ್ಗೆ ಮುಂದೆ ಸೀಸನಿಗೆ ಬರೋ ಕಂಟೆಸ್ಟೆಂಟ್ಸ್ಗೆ ಪ್ರತಿಯೊಬ್ಬರಿಗೂ ದೊಡ್ಡ ಪ್ಲಾಟ್ಫಾರ್ಮ್ ಆಗಿ ನಿಂತ್ಕೊಳ್ಳುತ್ತೆ ನನ್ನ ಫೌಂಡೇಶನ್ ಹಾಕುತ್ತದು ಸೊ ಐ ಕೇಸ್ ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ದಟ್ ಜಸ್ಟ್ ಶೋ ಬಂದು ಯಾವತ್ತೂ ನಿಮಗೆ ಅಷ್ಟು ಈಸಿಯಾಗಿ ದೊಡ್ಡದಾಗೋಕ್ಕೆ ಸಾಧ್ಯ ಇಲ್ಲ ಪ್ರತಿ ವಾರ ಆಡ್ಸೌನ್ ಐ ಥಿಂಕ್ ಇಟ್ಸ್ ಅ ಗ್ರಾಪ್ ವಿ ಗ್ರೋ ಸ್ಲೋಲಿ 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 ಎಲ್ಲದರಿಕಿ ಹೆಚ್ಚಾಗಿ ನಾನು ಪರ್ಸನಲಿ ಲೆವೆನ್ ಸೀಸನ್ ನೋಡಿರೋದು ಓಪನಿಂಗ್ ನೀವು ಏನೇ ರೇಟಿಂಗ್ ಮೊದಲು ದೇರ್ ಆರ್ ಇಯರ್ಸ್ ವೆರ್ ಲಾಸ್ಟ್ ರೇಟಿಂಗ್ ಇನ್ ದ ದೆಟ್ ಅಗೇನ್ ರೀಸನ್ ಅಂಡ್ ಅಗೇನ್ ರೋಸ್ ಬಟ್ ಐ ಥಿಂಕ್ ಫ್ರಮ್ ಪಾಸ್ಟ್ ಕಪಲ್ ಆಫ್ ಸೀಸನ್ಸ್ ಕನ್ಸಿಸ್ಟೆಂಟ್ ಆಗಿ ಒಂದು ಒಂದು ಗ್ರಾಫ್ ಇಂದ ಕೆಳಕ್ ಬರಲೇಬಾರ್ದು ಅನ್ನೋಂತ ಒಂದು ಅಟೆಂಪ್ ಟೆಕ್ನಿಕಲ್ ಟೀಮ್ ಹಾಕಿದೆ ಐ ಥಿಂಕ್ ದಟ್ ಆಲ್ವೇಸ್ ಗಿವ್ಸ್ ಅ ಡೋರ್ ಓಪನ್ ಫಾರ್ ಆರ್ ಬೆಟರ್ ಐಡಿಯಾಸ್ ಬೆಟರ್ ಥಿಂಗ್ಸ್ ಬೈ ದಿ ಅಲ್ಟಿಮೇಟ್ ನಾನೇನಿಲ್ಲ ನೋಡಿ ವೀಕೆಂಡ್ ಅದನ್ನ ಮನೆಗೆ ಹೋಗ್ತೀನಿ ಅವ್ರಿಗೆ ಬೇರೆ ಶೋ ಶೂಟಿಂಗ್ ಹೋಗ್ತಾರೆ ಬಟ್ ಐಗೆಸ್ ಇಟ್ಸ್ ಇಟ್ಸ್ ಆ ಕಂಟೆಸ್ಟೆಂಟ್ಸ್ ಯಾರು ಮನೆ ಒಳಗಡೆ ಲಾಕ್ ಮಾಡಿ ಇಟ್ ಇಟ್ ವಿ ಹ್ಯಾವ್ ಟು ಜಸ್ಟಿಫೈ ದೇರ್ ಲೈಫ್ಸ್ ದೇರ್ ಫ್ಯಾಮಿಲೀಸ್ ಮೈಕಲ್ ಮೈಕಲ್ ಕೃಷ್ಣ ಆಗಲ್ಲ ವಾಪಸ್ ಮನವೊಲ್ಸಕ್ಕೆ ಎಷ್ಟು ಟೈಮ್ ತಗೊಂಡ್ರು ನಿಮ್ಮ

ಪ್ರಶಾಂತ್ ಅವ್ರ ಸಿಕ್ಕಾಪಟ್ಟೆ ನಿಜ ಹೇಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ರು ಸುಷ್ಮಾಜಿ ಅವರು ಪ್ರಶಾಂತ್ ಅವ್ರದ್ ಆಕ್ಚುಲಿ ಪಾಪ ಏನಂದ್ರೆ ಇವ್ರು ಸುಷ್ಮಾ ಅವ್ರನ್ನ ಮುಂದೆ ಬಿಟ್ಟು ಹಿಂದೆ ನೀಟಾಗಿ ಬರ್ತಾ ಇದ್ರು ಅವರು ದ ಬಿಗ್ಗೆಸ್ಟ್ ಎಫರ್ಟ್ ಐ ಹ್ಯಾವ್ ಟು ನಾನು ಇವತ್ತು ಐ ರಿಯಲಿ ವಾಂಟ್ ಟು ಓಪನ್ ಇಟ್ ಆಫ್ ಇಫ್ ನಾಟ್ ಫಾರ್ ಸುಷ್ಮಾ ಜಿ ಐ ಡೋಂಟ್ ಥಿಂಕ್ ಐ ವುಡ್ ಗ್ರೀಟ್ ಇಟ್ ವಾಸ್ ಮ್ಯಾಜಿಕ್ ಮೇಡಮ್ ಮೇಡಮ್ ಸುದೀಪ್ ಸರ್ ಟ್ವೀಟ್ ಮಾಡೋದು ಸುಲಭ ಆಗಿರ್ಲಿಲ್ಲ ಅವ್ರು ಆಲ್ರೆಡಿ ಡಿಸಿಷನ್ ತಗೊಂಡಿದ್ರು ಸೊ ಅವರ ಟ್ವೀಟ್ ಆಲ್ರೆಡಿ ಅವರ ನಿರ್ಧಾರ ಆಗಿತ್ತು ಆ ನಿರ್ಧಾರ ಬದಲಾಯಿಸಕ್ಕೆ ನಿಮಗಿದ್ದಂಥ ಚಾಲೆಂಜಸ್ ಏನಿತ್ತು ಅನ್ನೋಂಥದ್ದು